ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಬಸವಣ್ಣನವರ ನಂಬಿಕೆ ಇರುವ ಎಲ್ಲ ಪ್ರಗತಿಪರ ಸಂಘಟನೆಗಳು, ಎಲ್ಲ ಜಾತಿ ಧರ್ಮದವರು ನನಗೆ ಆಶೀರ್ವಾದ ಮಾಡಿದ್ದಾರೆ ಎಂಬ ನಂಬಿಕೆ ಇದೆ ಎಂದು ಮುಖ್ಯಮಂತ್ರಿ ಸಲಹೆಗಾರ ಹಾಗೂ ಆಳಂದ ಮತಕ್ಷೇತ್ರದ ಶಾಸಕ ಬಿ ಆರ್ ಪಾಟೀಲ್ ಹೇಳಿದರು. ಕಲಬುರಗಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾನು ಬಸವಣ್ಣನವರ ಪರಮ ಭಕ್ತ. ಇಡೀ ಬೀದರ್ ಜಿಲ್ಲೆ ಬಸವಣ್ಣನವರ ಕರ್ಮಭೂಮಿ. ಆ ಕಾರಣಕ್ಕಾಗಿ ನಾನು ಬೀದರ್ ಜಿಲ್ಲೆಯಿಂದ ಸ್ಪರ್ಧೆ ಮಾಡಬೇಕು ಎಂದಿದ್ದೇನೆ. ಏನೋ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ ನಾಯಕರು ಹೋಗುತ್ತಿಲ್ಲ ಎಂಬ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದ ಬಿ ಆರ್ ಪಾಟೀಲ್, ಅದು ಒಂದು ಧಾರ್ಮಿಕ ಕಾರ್ಯಕ್ರಮ, ಶಂಕರಾಚಾರ್ಯರು ಸಹ ಹೋಗುತ್ತಿಲ್ಲ. ದೇಶದಲ್ಲಿ ಅದು ಒಂದು ದೊಡ್ಡ ರಾಜಕೀಯ ಆಗಿಬಿಟ್ಟಿದೆ. 4 ಜನ ಶಂಕರಾಚಾರ್ಯರು ಹೋಗುತ್ತಿಲ್ಲ. ಇದು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ದೊಡ್ಡ ಹಿನ್ನೆಲೆ ಎಂದರು.
ಇದೆಲ್ಲ ತಮಗೆ ಹತ್ತಿರ ಇದ್ರೂ ತೀರಾ ಅಲ್ಲಿ ತಾವು ವರ್ಕ್ ಮಾಡಿದಂಥವ್ರೆಲ್ಲ ಯಾವ ರೀತಿ ಆಗ್ಬೋದು ಅಂತ ಅನ್ಕೊಂಡ್ರಿ ಸರ್ ತಾವು?
ಈಗ ನಾನು ಬಸವಣ್ಣನ ಪರಮ ಭಕ್ತ.
ಓಕೆ.
ಇಡೀ ಬೀದರ್ ಜಿಲ್ಲೆ ಬಸವಣ್ಣನ ಕರ್ಮಭೂಮಿ. ಹಾಗಾಗಿ ಬಸವಾದಿ ಶರಣರ ನಂಬಿಕೆಯಲ್ಲಿಟ್ಟಂಥ ಎಲ್ಲ ಪ್ರಗತಿಪರ ಸಂಘಟರು, ಎಲ್ಲ ಜಾತಿ, ಎಲ್ಲ ಧರ್ಮದವರು ನನಗೆ ಆಶೀರ್ವಾದ ಮಾಡ್ತಾರೆ ಅಂತ ನನಗೆ ಭರವಸೆ ಇದೆ. ಆ ಕಾರಣಕ್ಕಾಗಿ ನಾನು ಸ್ಪರ್ಧೆ ಮಾಡಬೇಕು ಅಂತ ಮಾಡಿದ್ದೀನಿ.
ಸರ್, ಈಗ ರಾಮ ಮಂದಿರ ಉದ್ಘಾಟನೆಗೆ ಖರ್ಗೆ ಅವರು, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರು ಹೋಗ್ತಾ ಇಲ್ಲ, ಬೈಕೆಟ್ ಮಾಡಿದ್ದಾರೆ.
ಕಾಂಗ್ರೆಸ್ ಟೀಮೇ ಬೈಕಾಟ್ ಮಾಡಿದೆ.
ಈಗ ಶಂಕರಾಚಾರ್ಯಗಳೇ ಹೋಗ್ತಾ ಇಲ್ಲ, ಅದೊಂದು ಧಾರ್ಮಿಕ ಸಭೆ, ರಾಜಕಾರಣಿಗಳದ್ದು ಸಭೆ ಆಗಿಬಿಟ್ಟಿದೆ. ಅದನ್ನು ಪ್ರತಿಭಟಿಸಿ ಶಂಕರಾಚಾರ್ಯಗಳೇ ಇವತ್ತು
ನಾಲ್ಕು ಮಠಗಳು, ನಾಲ್ಕು ಮಠಗಳು
ನಾಲ್ಕು.
ನಾಲ್ಕು ಶಂಕರಾಚಾರ್ಯರು. ಇದರ ಬಗ್ಗೆ ಮೋದಿಯವರಿಗೆ ದೊಡ್ಡ ಹಿನ್ನಡೆ ಇದೆ. ಅಲ್ಲಿ ಶಂಕರಾಚಾರ್ಯ ಸಭೆಗೆ ಹೋದಿದ್ದಾಗ ನಾವು ಹೋಗೋದು ಸರಿ ಅನಿಸಲ್ಲ. ಯಾಕಂದ್ರೆ ಅದು ಧಾರ್ಮಿಕ ಸಭೆಗೆ ಶಂಕರಾಚಾರ್ಯ ಹೋಗ್ತಾ ಇಲ್ಲ, ಕಾಂಗ್ರೆಸ್ ಪಕ್ಷದವರು ಕೂಡ ಆ ನಿಟ್ಟಿನಲ್ಲಿ ಹೋಗೋದು ಸರಿ ಅನಿಸಲ್ಲ ಅನ್ನೋದನ್ನು ಕೈ ಬಿಟ್ಟಿದ್ದೀವಿ.
ಈಗ ಬಿಜೆಪಿ ಸರ್ಕಾರ ವಿರುದ್ಧ ಹೊಸ ಅಭಿಯಾನ ಶುರು ಮಾಡಿದೆ ಸರ್, ಅಂದ್ರೆ ಸ್ಲೀಪಿಂಗ್ ಸರ್ಕಾರ ಅಂತೇಳಿ.
ಕ್ಲಿಪ್ಪಿಂಗ್ ಸರ್ಕಾರ,
ಸ್ಲೀಪಿಂಗ್ ಅಂದ್ರೆ ಮಲ್ಕೊಂಡು ಸರ್ಕಾರ ಮಲ್ಕೊಂಡದ.
ಸ್ಲೀಪಿಂಗ್ ಮಲ್ಕೊಂಡಿರೋ ಸರ್ಕಾರ ಅಂತ ಪೋಸ್ಟರ್ ವಾರ್ ಸ್ಟಾರ್ಟ್ ಮಾಡ್ರಿ.
ಈ ಸರ್ಕಾರನ ಬಹುಶಃ ಅವರಿಗೆ ಯಾವುದೋ ಏನಂತೀರಿ, ಅವರಿಗೆ ನಶಾದಲ್ಲಿದ್ದಾರೆ. ಏನು ಸ್ಲೀಪಿಂಗ್ ಸರ್ಕಾರ? ಇವತ್ತು ಶಿವಮೊಗ್ಗದಲ್ಲಿ 1 ಲಕ್ಷ ಜನ ಸೇರಿಸಿ ಇವತ್ತು ಯುವನಿಧಿ ಚಾಲನೆ ಕೊಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ಸ್ಲೀಪಿಂಗ್ ಸರ್ಕಾರನ? ಪ್ರತಿ ವರ್ಷ ತಿಂಗಳಿಗೆ ನಾವು ಮನೆ ಮನೆಗೆ 2,000 ರೂಪಾಯಿ ಹಾಕ್ತಾ ಇದ್ದೀವಿ, ಅದು ಸ್ಲೀಪಿಂಗ್ ಸರ್ಕಾರ. ಅನ್ನಭಾಗ್ಯದಲ್ಲಿ ಅನ್ನ ಕೊಡ್ತಾ ಇದ್ದೀವಿ. ಸ್ಲೀಪಿಂಗ್ ಶಕ್ತಿ ಯೋಜನೆಯಲ್ಲಿ ಎಲ್ಲ ಹೆಣ್ಮಕ್ಳಿಗೆ ಬಸ್ನಲ್ಲಿ ಓಡಾಡುವಂಥ ಅವಕಾಶ ಮಾಡಿಕೊಟ್ಟಿದ್ದೀವಿ. ಗೃಹ ಜ್ಯೋತಿ ನಾವು ಕೊಟ್ಟಿದ್ದೀವಿ. ಯಾವ ಸ್ಲೀಪಿಂಗ್ ಸರ್ಕಾರ ಇವರು? ಸುಮ್ಮನೆ ಏನೋ ಮಾತಾಡೋಕೆ ಬೇಕಂದ್ರೆ ಅವರಿಗೆ ಅಧಿಕಾರ ಕಳ್ಕೊಂಡು ಹತಾಶರಾಗಿದ್ದಾರೆ. ದಕ್ಷಿಣ ಭಾರತದಲ್ಲಿ ಒಂದು ಮಾತನ್ನು ಹೇಳ್ತೀನಿ, BJPಗೆ ಅವಕಾಶ ಇಲ್ಲ. ಅದನ್ನು 2 ಸಲ ಈ ಸರ್ಕಾರ ಕರ್ನಾಟಕದಲ್ಲಿ ಬಂದರೂ ಕೂಡ ಹಿಂಬಾಗಿಲಿಂದ ಬಂದಿದ್ದಾರೆ. ಜನಾದೇಶ ತಗೊಂಡು ಇವರು ಅಧಿಕಾರಕ್ಕೆ ಬಂದಿಲ್ಲ. ಇವತ್ತು ತೆಲಂಗಾಣದಲ್ಲಿ ಕೂಡ ಜನ ಪಾಠ ಕಲಿಸಿದ್ದಾರೆ. ಯಾಕಂದರೆ ದಕ್ಷಿಣ ಭಾರತದಲ್ಲಿ ಇವತ್ತು ಬಸವಣ್ಣ ಚಳವಳಿ ಮಾಡಿದ್ದಾರೆ, ಪೇರಿಯಾರ್ ಮಾಡಿದ್ದಾರೆ, ನಾರಾಯಣ ಗುರು ಮಾಡಿದ್ದಾರೆ. ಇಂಥ ಅನೇಕ ಪ್ರಗತಿಪರ ಹೋರಾಟಗಳು ಹಿಂದೆ ಆಗಿದೆ. ಆ ಕಾರಣಕ್ಕಾಗಿ BJPಗೆ ಇವತ್ತು ಮಾನ್ಯತೆ ದಕ್ಷಿಣ ಭಾರತದಲ್ಲಿ ಸಿಗೋದಿಲ್ಲ.
ಸರ್, DK Shivakumar ಹೇಳ್ತಾರೆ.
ಪಿಯುಸಿ ಆದ್ಮೇಲೆ ಏನ್ ಮಾಡೋದು? ಯಾವ ಕೋರ್ಸ್ ಮಾಡಿದ್ರೆ ಉತ್ತಮ? ನಮ್ಮದು ಪದವಿ ಮುಗಿದಿದೆ, ಆದ್ರೆ ಒಳ್ಳೆ ಸಂಬಳದ ಕೆಲಸ ಸಿಗ್ತಿಲ್ಲ. ಉತ್ತಮ ಕೆಲಸ ಸಿಕ್ಕರೂ ಯೋಗ್ಯ ಸಂಬಳ ಇಲ್ಲ. ಕೆಲವೆಡೆ ಯೋಗ್ಯ ಸಂಬಳ ಸಿಕ್ಕರೂ ಮಾಡುವ ಕೆಲಸದಲ್ಲಿ ತೃಪ್ತಿ ಇಲ್ಲ. ಇದಕ್ಕೆ ಏನ್ ಮಾಡೋದು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಆಪ್ಟೆಕ್ ಏವಿಯೇಷನ್ ಇನ್ಸ್ಟಿಟ್ಯೂಟ್. ನಿಮ್ಮ ಪಿಯುಸಿ ಅಥವಾ ಡಿಗ್ರಿ ಆದ್ಮೇಲೆ ಗಗನಸಖಿ ಅಥವಾ ಏರ್ ಟ್ರಾವೆಲ್ ಕ್ರೂಸ್ ತರಬೇತಿ ನೀಡಲಾಗುತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಇಲ್ಲಿ ವೈಯಕ್ತಿಕ ಆಸಕ್ತಿಯಿಂದ ಪಾಠ ಮಾಡಲಾಗುತ್ತೆ. ಪ್ರತಿಯೊಂದು ವಿಷಯವನ್ನ ಪ್ರಯೋಗಾತ್ಮಕವಾಗಿ ತೋರಿಸಿಕೊಡಲಾಗುತ್ತೆ. ಈ ಸಂಸ್ಥೆಯಲ್ಲಿ ಮಕ್ಕಳ ಪರ್ಸನಾಲಿಟಿ ಡೆವಲಪ್ಮೆಂಟ್, ಮಾತನಾಡುವ ಶೈಲಿ, ಕೌಶಲ್ಯ ತರಬೇತಿ, ಗ್ರೂಮಿಂಗ್ ಅಂದ್ರೆ ಗಗನಸಖಿಯರು ಯಾವ ರೀತಿ ತಯಾರಾಗಬೇಕು ಅಂತ ತರಬೇತಿ ನೀಡುವುದಕ್ಕಾಗಿ ಪ್ರತ್ಯೇಕ ಕೊಠಡಿ ಹಾಗೂ ವಿಮಾನಯಾನದ ತದ್ರೂಪಿ ಸೃಷ್ಟಿಯ ಮೂಲಕ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಲಾಗುತ್ತೆ. ನಿಮ್ಮ ಮಕ್ಕಳು ಒಳ್ಳೆಯ ಕೆಲಸ ಮತ್ತು ಉತ್ತಮ ಸಂಬಳ ಹಾಗೂ ಗೌರವಯುತವಾದ ಸ್ಥಾನದಲ್ಲಿ ಇರುವುದು ನಿಮ್ಮ ಆಸೆಯಾಗಿದ್ರೆ ತಡಮಾಡದೆ ಕರೆ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಪಡೆಯಿರಿ.
Aptech Aviation and Hospitality Academy, Gontadigalli Corner, above Union Bank, Samadevi Galli Road, Belagavi 590001. Mobile number 7619303873, 9731321173 and 08314213873.